ಹಾಯ್, ಈ ವಾರ ಒಂದು ಫ್ಯಾಮಿಲಿ ಫಂಕ್ಷನ್ ಇತ್ತು. ನಾನು ಟ್ರಾವೆಲ್ ಮಾಡಬೇಕಿತ್ತು. ಸಾಮಾನ್ಯವಾಗಿ ನಾನು ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿರ್ತೀನಿ. ಆದರೂ ಈ ಸಲ ನನಗೆ ನನ್ನ ಸ್ಲಿಪ್ಪರ್ಸಿಂದ ಪಾದಕ್ಕೆ ಗಾಯ ಆಗಿದೆ. ನಾವು ಆ್ಯಸ್ ಅ ಡಯಾಬಿಟಿಕ್ ತಕ್ಷಣ ನಾನು ಮಾಡ್ತಾ ಇರೋದು ಏನು? ಫಸ್ಟ್ ನನ್ನ ಡಾಕ್ಟರ್ಸ್ನ ಮೀಟ್ ಮಾಡಿದೆ. ಎರಡನೇದು, ಇಡೀ ದಿವಸ ನನ್ನ ಬ್ಲಡ್ ಶುಗರ್ಸ್ ಕಂಟ್ರೋಲಲ್ಲಿ ಇದೆಯಾ ಚೆಕ್ ಮಾಡ್ತಾ ಇದ್ದೀನಿ. ನನ್ನ ಆಹಾರದಲ್ಲಿ ಸಿಕ್ಕಾಪಟ್ಟೆ ಕೇರ್ಫುಲ್ ಇದ್ದೀನಿ ಮತ್ತು ಗಾಯನ ಕ್ಲೋಸ್ ಮಾಡ್ತಾ ಇಲ್ಲ, ಓಪನ್ ಆಗಿಟ್ಟು ಬೇಗ ಹೀಲ್ ಮಾಡೋಕ್ಕೆ ಸಹಾಯ ಮಾಡ್ತಾ ಇದ್ದೀನಿ. ಈ ಪಾಯಿಂಟರ್ಸ್ ಬಹಳ ಇಂಪಾರ್ಟೆಂಟ್, ಯಾಕಂದರೆ ಕೇವಲ ನಮ್ಮ ಬೆಂಗಳೂರು ಸಿಟಿಯಲ್ಲೇ 14% ಮೇಲೆ ಡಯಾಬಿಟಿಕ್ಸ್ ಇದ್ದಾರೆ. ಆ್ಯಂಡ್ ಡಾಕ್ಟರ್ಸಿಗೆ ಚಿಂತೆ ಆಗುವಂಥ ವಿಚಾರ ಏನಂದರೆ 20% increase in foot complications, gangrene, amputations. ಏನಾದರೂ ಗಾಯ ಆದರೆ ಕೇರ್ಲೆಸ್ ಆಗಿರಬೇಡಿ, ತಕ್ಷಣ ಅದಕ್ಕೆ ಏನು ರೆಮಿಡೀಸ್ ಮಾಡಬೇಕು ಮಾಡ್ಕೊಳ್ಳಿ. ನಾವು ಈ ನಡುವೆ ನಮ್ಮ ಕಂಪನಿಯಲ್ಲಿ ಸಾಕಷ್ಟು ಜನ ಕಾಂಪ್ಲಿಕೇಶನ್ಸ್ ಆದಮೇಲೆ ಬರ್ತಾ ಇರೋದು ನೋಡ್ತಾ ಇದ್ದೀವಿ. Please stay safe, stay healthy.